ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಇಂದು ನಾವು ತಪ್ಪಿತಸ್ಥ ಭಾವನೆ, ಅಪರಾಧಿ ಪ್ರಜ್ಞೆ ಅಥವಾ ಇದಕ್ಕೆ ಇಂಗ್ಲಿಷ್ನಲ್ಲಿ guilt ಫೀಲಿಂಗ್ ಅಂತಲೂ ಕೂಡ ಹೇಳ್ತಾರೆ. ಈ ಪ್ರಜ್ಞೆ ಅಂತಂದ್ರೆ ಏನು ಅಂತಂದ್ರೆ, guilt ಫೀಲಿಂಗ್ ಅಂತಂದ್ರೆ ಏನು, ಇದರಿಂದ ನಾವು ಯಾಕೆ ತಕ್ಷಣ ಹೊರಗಡೆ ಬರುವಂತಹ ಪರಿಶ್ರಮ ಪಡಬೇಕಾಗಿದೆ, guilt ಫೀಲಿಂಗಲ್ಲೇ ಇದ್ವಿ ಅಂತಂದ್ರೆ ಅಥವಾ ತಪ್ಪಿತಸ್ಥ ಭಾವನೆಯಲ್ಲಿ ನಾವು ಮುಂದುವರೆದ್ವಿ ಅಂತಂದ್ರೆ ಏನೆಲ್ಲ ಹಾನಿಗಳಾಗ್ತವೆ, ಸೊ ಇದರಿಂದ ನಾವು ಹೊರಗಡೆ ಬರೋದ್ರಿಂದ ಏನೆಲ್ಲ ಲಾಭಗಳಿದಾವೆ, ಇದೆಲ್ಲದರ ವಿವರವನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮ್ಮಿಂದ ಯಾವುದಾದ್ರೂ ಸಮಯದಲ್ಲಿ ತಪ್ಪಾಗಿದೆ ಅಂತಂದ್ರೆ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ತಿಳಿದು ತಿಳಿಯದೋನು ನನ್ನ ವ್ಯವಹಾರ ಇನ್ನೊಬ್ಬರಿಗೆ ನೋವು ಕೊಟ್ಟಿದೆ ಅಥವಾ ದುಃಖ ಉಂಟು ಮಾಡಿದೆ ಅಂತಂದ್ರೆ, ಅಥವಾ ನನ್ನಿಂದ ನನಗೆ ಇರುವಂತಹ ನಿರೀಕ್ಷೆಗಳನ್ನ ನಾನು ಪೂರ್ಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಇನ್ನೊಬ್ಬರು ನನ್ನ ಮೇಲೆ ಇಟ್ಟಿರುವಂತಹ ಎಕ್ಸ್ಪೆಕ್ಟೇಷನ್ ಅನ್ನ ನಾನು ಈಡೇರಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಮನಸ್ಸಿನಲ್ಲಿ ಒಂದು ಯಾವಾಗ್ಲೂ ಫೀಲಿಂಗ್ ಕಾಡ್ತಾ ಇರುತ್ತೆ, ನನ್ನಿಂದ ತಪ್ಪಾಗ್ತಾ ಇದೆ, ನಾನು ಸರಿ ಮಾಡ್ತಾ ಇಲ್ಲ, ಇದು ಒಳ್ಳೇದಲ್ಲ, ನಾನು ಒಳ್ಳೆಯವಳಲ್ಲ, ನನ್ನಿಂದ ಇದು ಕೂಡ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ನಿರಂತರವಾಗಿ guilt ಫೀಲಿಂಗ್ ಅಥವಾ ತಪ್ಪಿತಸ್ಥ ಭಾವನೆ ಕಾಡ್ತಾ ಇರುತ್ತೆ. ಸೊ ಇದಕ್ಕೆ ಅಪರಾಧಿ ಪ್ರಜ್ಞೆ ಅಥವಾ ಅಪರಾಧಿ ಭಾವನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಇದನ್ನ ತಕ್ಷಣ ನಮ್ಮ ಮನಸ್ಸಿನಿಂದ ಹೊರಗಡೆ ಹಾಕುವಂತಹ ಪರಿಶ್ರಮ ನಾವು ಮಾಡ್ಬೇಕಾಗಿದೆ. ಯಾಕೆ ಅಂತಂದ್ರೆ ಉಳಿದ ಎಲ್ಲಾ ನಕಾರಾತ್ಮಕ ಭಾವನೆಗಳಿಗಿಂತ ಇದು ನಮ್ಮ ಶಕ್ತಿಯನ್ನ 2 ಪಟ್ಟು ನಷ್ಟ ಮಾಡುತ್ತೆ. ಯಾವ ರೀತಿ ಅಂತಂದ್ರೆ ನೋಡಿ, ಮನೇಲಿ ಏನಾದ್ರೂ ಒಂದು ನೀರಿಂದ ದೊಡ್ಡ ಟ್ಯಾಂಕ್ ಇದೆ, ಅದಕ್ಕೆಲ್ಲಾದ್ರೂ ಒಂದು ಚಿಕ್ಕ ರಂಧ್ರ ಇದೆ ಅಂತಂದ್ರೆ ನಿರಂತರವಾಗಿ ಆ ರಂಧ್ರದ ಮೂಲಕ ನೀರು ಹೋಗ್ತಾ ಹೋಗ್ತಾ ಒಂದು ದಿನ ಏನಾಗುತ್ತೆ, ಆ ಟ್ಯಾಂಕು ಖಾಲಿ ಆಗುವಂತಹ ಸಾಧ್ಯತೆ ಇರುತ್ತೆ ಅಥವಾ ನೀರು ವ್ಯರ್ಥ ಆಗ್ತಾ ಇರುತ್ತೆ ಅನಾವಶ್ಯಕವಾಗಿ, ಯಾವುದೂ ಉಪಯೋಗ ಇಲ್ಲದೆ ಅಲ್ವಾ. ಹಾಗೇನೆ ಇಲ್ಲಿ ನೀರು ಅಥವಾ ಟ್ಯಾಂಕು ಅಂತಂದ್ರೆ ನಮ್ಮ ಆತ್ಮದ ಶಕ್ತಿಯಾಗಿದೆ. ಈ guilt ಫೀಲಿಂಗ್ ಏನ್ ಮಾಡುತ್ತೆ, ನಮ್ಮ ಆಂತರಿಕ ಶಕ್ತಿಯನ್ನ, ಆತ್ಮನ ಶಕ್ತಿಯನ್ನ ನಿರಂತರವಾಗಿ ನಷ್ಟ ಮಾಡ್ತಾ ಇರುತ್ತೆ, ಅಂತಂದ್ರೆ ಕಡಿಮೆ ಮಾಡ್ತಾ ಇರುತ್ತೆ. ಯಾವ ರೀತಿ ಅಂತಂದ್ರೆ ಬೇರೆ ಯಾವ್ದಾದ್ರೂ ಅವಗುಣ ಅಥವಾ ನಕಾರಾತ್ಮಕ ಭಾವನೆ, ಉದಾಹರಣೆಗೆ ಕೋಪ. ನಾವ್ ಯಾರ ಮೇಲಾದ್ರೂ ಕೋಪ ಮಾಡಿ ಜೋರಾಗಿ ಮಾತಾಡ್ತಾ ಇದೀವಿ ಅಂತಂದ್ರೆ ಮುಂದೆ ಇರುವಂತಹ ವ್ಯಕ್ತಿ ಹತ್ರ ಆಯ್ಕೆಗಳಿದ್ದಾವೆ. ಅವರು ನನ್ನ ಕೋಪವನ್ನ ಗಂಭೀರವಾಗಿ ಪರಿಗಣಿಸದೆ ಮುಂದೆ ಹೋಗ್ಬೋದು. ಇವ್ರ ಸಂಸ್ಕಾರ ಯಾವಾಗ್ಲೂ ಚಿಕ್ಕ ಪುಟ್ಟ ವಿಷಯಗಳಿಗೆ ಕೋಪಗೊಳ್ಳೋದಿದೆ ಬಿಡು, ಇದನ್ನ ಸೀರಿಯಸ್ ಆಗಿ ನಾನು ತಗೊಳ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಮಾತನ್ನ ಅವರು ಜಾಸ್ತಿ ಗಮನ ಕೊಡದೆ ಅವ್ರ ಜೀವನದಲ್ಲಿ ಅವರು ಶಾಂತವಾಗಿ ಮುಂದುವರಿಯುವಂತಹ ಆಯ್ಕೆ ಅವರಲ್ಲಿದೆ ಅಲ್ವಾ. ಅಥವಾ ಏನಾದ್ರೂ ನಾನು ವ್ಯಾಲಿಡ್ ಆಗಿರೋದೇ ಹೇಳ್ತಾ ಇದ್ದೇನೆ ಅಂತಂದ್ರೆ ಸರಿ ಅಂತ ಹೇಳ್ಬಿಟ್ಟು ಅದನ್ನ ತಿದ್ದುಪಡಿ ಮಾಡ್ಕೊಂಡ್ಬಿಟ್ಟು ಸೊ ಅವ್ರೇನ್ ಬೇಸರಗೊಳ್ಳದೆ ಇರೋದು ಅಥವಾ ಬೇಸರಗೊಳ್ಬೇಕನ್ನೋ ಆಯ್ಕೆ ಮುಂದೆ ಇರುವಂತಹ ವ್ಯಕ್ತಿಗಿದೆ. ನಾವು ಕೋಪ ಮಾಡ್ಕೊಳ್ತೀವಿ ಅಂತಂದ್ರೆ ಆವಾಗೊಮ್ಮೆ ಇವಾಗೊಮ್ಮೆ ಮಾಡ್ಕೊಳ್ತೀವಿ, ಏನು ನಿರಂತರವಾಗಿ ಅಂತ ಯಾರ ಮೇಲೂ ಮಾಡ್ಕೊಳ್ಳೋದಿಲ್ಲ ಅಲ್ವಾ. ಆದ್ರೆ ಈ guilt ಅನ್ನೋದು ಇದು ನಮ್ಮ ಮೇಲೆ ನಮ್ಗೆ ಕೋಪ ಬರ್ತಾ ಇದೆ, ಸೊ ನಮ್ಮನ್ನ ನಾವೇ ದೂಷಿಸ್ತಾ ಇದ್ದೇವೆ, ನಮ್ಮೊಂದಿಗೆ ಒಂದು ಅಸಮಾಧಾನ ಭಾವನೆ ಇದೆ, ಒಂದು ಬೇಸರ ಇದೆ ಅಂತಂದ್ರೆ ಇಲ್ಲಿ ಕೋಪನ ನಾನು ನನ್ನ ಮೇಲೆ ಮಾಡ್ತಾ ಇದ್ದೇನೆ, ಆ ಕೋಪದಿಂದ ಉಂಟಾಗುವಂತ ನೋವನ್ನು ಕೂಡ ನಾನೇ ಅನುಭವಿಸ್ತಾ ಇದ್ದೇನೆ ಅಂತಂದ್ರೆ 2 ಪಟ್ಟು ನನ್ನ ಶಕ್ತಿಯ ನಷ್ಟ ಆಗ್ತಾ ಇದೆಯಲ್ವಾ. ಅದಕ್ಕೋಸ್ಕರ ತಪ್ಪುಗಳು ಯಾವಾಗ್ಲೇ ನಡೆದು ಹೋದ್ರು ಅದರ ಬಗ್ಗೆ ನನ್ಗೆ ಏನಾದ್ರೂ ಒಂದು guilt ಒಳಗಡೆ ಕಾಡ್ತಾ ಇದೆ ಅಂತಂದ್ರೆ ಅದರಿಂದ ಹೊರಗಡೆ ಬರುವಂತಹ ಪ್ರಯತ್ನವನ್ನ ನಾನು ಮಾಡ್ಬೇಕಾಗಿದೆ.
ಸೊ ಹಾಗಿದ್ರೆ ಎಂಥ ಎಂಥ ಸಂದರ್ಭಗಳಲ್ಲಿ ನಮಗೆ ಈ ತಪ್ಪಿತಸ್ಥ ಭಾವನೆ ಕಾಡುತ್ತೆ? ಕೆಲವೊಂದ್ಸಲ ನಮಗೆ ಆಕಸ್ಮಿಕವಾಗಿ ನಾವೇನು ಅನ್ಕೊಂಡಿರ್ಲಿಲ್ಲ, ಆ ರೀತಿ ನಮ್ಮಿಂದ ಅಂತಹ ಸಂದರ್ಭದಲ್ಲಿ ತಪ್ಪುಗಳಾಗ್ತವೆ. ಉದಾಹರಣೆಗೆ ಒಬ್ರು ನಮಗೆ ಅವರಿಗೆ ಸಿಕ್ಕಿರುವಂತಹ ಒಂದು ಇಷ್ಟವಾದ ಗಿಫ್ಟ್ ಅನ್ನ ತೋರಿಸ್ತಾ ಇದ್ದಾರೆ, ನೋಡಿ ನನಗೆ ಇಂಥ ಇಂಥ ವ್ಯಕ್ತಿಗಳು ಈ ಗಿಫ್ಟ್ ಕೊಟ್ಟರು, ಇದೆಷ್ಟು ಚೆನ್ನಾಗಿದೆ ನೋಡಿ ಅಂತ ತೋರಿಸ್ತಾ ಇದ್ದಾರೆ ಖುಷಿಯಿಂದ. ಆ ಸಂದರ್ಭದಲ್ಲಿ ನಾನು ಅದನ್ನ ಕೈಗೆ ತೆಗೆದುಕೊಂಡು ನೋಡ್ತಾ ಇದ್ದೇನೆ, ಆದ್ರೆ ಬೈ ಮಿಸ್ಟೇಕ್ ಆಗಿ ನನ್ನ ಕೈಯಿಂದ ಅದು ಜಾರಿ ಬಿದ್ದು ಒಡೆದೋಯ್ತು ಅಲ್ವಾ. ಇಲ್ಲಿ ನಾನು ಉದ್ದೇಶಪೂರ್ವಕವಾಗಿ ಅದನ್ನ ಕೈಯಿಂದ ಬಿಟ್ಟು ಒಡೆದು ಹಾಕಿಲ್ಲ, ಆದ್ರೆ ಆಕಸ್ಮಿಕವಾಗಿ ಒಡೆದೋಯ್ತು, ಅದು ನಷ್ಟ ಆಯ್ತು. ಅದರಿಂದ ಅವ್ರಿಗೆ ಬೇಜಾರಂತೂ ಆಯ್ತು, ನೋವಂತೂ ಆಯ್ತು ಅಲ್ವಾ. ಆದ್ರೆ ನನ್ನ ಮನಸ್ಸಲ್ಲಿ ಇವಾಗ ಒಂದು ಸಾರಿ ಕೇಳಿದೆ ಆ ಸಮಯದಲ್ಲಿ, ಬಟ್ ಒಂದು guilt ಫೀಲಿಂಗ್ ಇದೆ, ಅವ್ರಿಗೆ ಇಷ್ಟವಾಗಿದ್ದು ಎಷ್ಟು ಖುಷಿಯಿಂದ ತೋರಿಸ್ತಾ ಇದ್ರು, ನನ್ನ ಕೈನೇ ಸರಿ ಇಲ್ಲ, ಕೈ ಜಾರಿ ಬಿದ್ದೋಯ್ತು, ಗೊತ್ತು ನನಗೆ ನಾನೇನ್ ಬೇಕು ಅಂತ ಅದನ್ನ ಮಾಡಿಲ್ಲ ಅಂತ, ಆದ್ರೂ ನನಗೆ ನಾನೇ ಬೈಕೊಳ್ತಾ ಇರ್ತೇನೆ, ನನ್ನ ಮೇಲೆ ನನಗೆ ಬೇಜಾರಾಗ್ತಿರುತ್ತೆ, ನನ್ನ ಮೇಲೆ ನನಗೆ ಕೋಪ ಬರ್ತಾ ಇರುತ್ತೆ ಅಲ್ವಾ. ಸಾರಿ ಕೇಳಿದ್ಮೇಲೆ ಒಂದು ಮನಸ್ಸಿನಲ್ಲಿ ನನ್ನಿಂದ ಬೇಜಾರಾಯ್ತು, ನನ್ನಿಂದ ಆ ವಸ್ತು ಒಡೆದೋಯ್ತು ಅಂತ ಬೇಜಾರು ಅಥವಾ ಒಳಗಡೆ ಒಂದು ಭಾವನೆ ಕಾಡ್ತಾ ಇರುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳನ್ನ ಹೇಳ್ಬೇಕು ಅಂತಂದ್ರೆ, ಯಾರಿಗಾದ್ರೂ ಒಂದು ಪರಿಸ್ಥಿತಿಗಳ ಒತ್ತಡನೋ ಸನ್ನಿವೇಶಗಳ ಒತ್ತಡನೋ ಯಾರ ಜೊತೆ ಮಾತಾಡ್ಬೇಕಾದ್ರೆ ತುಂಬಾ ಜೋರಾಗಿ ಕೋಪ ಬಂದ್ಬಿಡ್ತು ನನಗೆ, ಧ್ವನಿಯನ್ನ ಏನು ಎತ್ತಿಬಿಟ್ಟು ರೇಸ್ ಮಾಡ್ಬಿಟ್ಟು ಮಾತಾಡ್ಬಿಟ್ಟೆ, ಕೆಲವೊಂದು ಶಬ್ದಗಳನ್ನ ಉಪಯೋಗ ಮಾಡ್ಬಿಟ್ಟೆ. ಸೊ ಆಮೇಲೆ ಹೋಗ್ಬಿಟ್ಟು ಕ್ಷಮೆ ಕೇಳಿದೆ, ಆದ್ರೆ ಆಮೇಲೆ ಬೇಜಾರಾಗ್ತಾ ಇದೆ, ಅವ್ರಿಗೆ ನಾನು ಆ ರೀತಿ ಮಾತಾಡಬಾರ್ದಾಗಿತ್ತು, ನಾನು ಕೋಪ ಮಾಡ್ಕೊಳ್ಬಾರ್ದಾಗಿತ್ತು, ಆ ಸಂದರ್ಭದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಾಗಿತ್ತು. ಈ ರೀತಿ ಆಮೇಲೆ guilt ಫೀಲಿಂಗ್ ಅಥವಾ ತಪ್ಪಿತಸ್ಥ ಭಾವನೆ, ನಾನು ತಪ್ಪು ಮಾಡ್ಬಿಟ್ಟೆ, ನಾನು ಸರಿ ಇಲ್ಲ ನಾನು ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ನಮ್ಗೆ ಒಂದು ಕೋಪದ ಅಸಮಾಧಾನದ ಭಾವನೆ ಉಂಟಾಗ್ತಿರುತ್ತೆ. ಅಥವಾ ಕೆಲವೊಬ್ಬರಿಗೆ ಏನಾದ್ರೂ ಸಲಹೆ ಕೊಟ್ಟಿರ್ತೇವೆ, ಆ ಸಲಹೆ ನಮ್ಮ ಜೀವನದಲ್ಲಿ ವರ್ಕ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅದು, ಅದರಿಂದ ಅವರು ಅದೇ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಸಲಹೆ ಕೊಟ್ಟಿರ್ತೇವೆ, ಆದ್ರೆ ಅವ್ರ ಜೀವನದಲ್ಲಿ ಆ ಸಲಹೆ ವರ್ಕ್ ಆಗಿರಲ್ಲ, ಅವ್ರಿಗೆ ಅದರಿಂದ ನಷ್ಟನೋ ನೋವು ದುಃಖನೋ ಏನೋ ಒಂದು ಆಗಿರುತ್ತೆ. ಆವಾಗ್ಲೂ ಕೂಡ ಏನನ್ಸುತ್ತೆ, ನಾನು ಅವ್ರಿಗೆ ಹೇಳಲೇಬಾರ್ದಾಗಿತ್ತು ಅನ್ಸುತ್ತೆ, ನನ್ನ ಮಾತು ಕೇಳ್ಬಿಟ್ಟು ಪಾಪ ಅವ್ರು ಇವತ್ತು ನೋವು ಪಡ್ತಾ ಇದ್ದಾರೆ, ದುಃಖ ಅನುಭವಿಸ್ತಾ ಇದ್ದಾರೆ, ನಷ್ಟ ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ನಿರಂತರವಾಗಿ ಏನು guilt ಒಳಗಡೆ ಕಾಡ್ತಾ ಇರುತ್ತೆ. ಸೊ ಮತ್ತು ಕೆಲವೊಂದ್ಸಲ ಇಂಥ ಇಂಥ ಜವಾಬ್ದಾರಿಗಳನ್ನ ಈ ರೀತಿ ನಿಭಾಯಿಸ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಒಂದು ಕಲ್ಪನೆ ಇರುತ್ತೆ. ಸೊ ಅದನ್ನ ನಾನು ನಿಭಾಯಿಸ್ತಾ ಇಲ್ಲ ಅದೇ ರೀತಿ ಅಂತಂದ್ರೆ ಆವಾಗ್ಲೂ ಕೂಡ ಒಂದು guilt ಫೀಲಿಂಗ್. ಉದಾಹರಣೆಗೆ ಇವಾಗ ತಂದೆ ತಾಯಿ ಇಬ್ರು ಕೆಲಸ ಮಾಡ್ತಾ ಇದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ ಅಂತಂದ್ರೆ ಅವರನ್ನ ದಿನಾಲೂ ಡೇ ಕೇರ್ಗೆ ಹೋಗಿ ಬಿಟ್ಟು ಬರ್ತಾರೆ, ರಾತ್ರಿ ಕರ್ಕೊಂಡ್ ಬರ್ಬೇಕಾದ್ರೆ ಮಕ್ಕಳು ಮಲಗಿ ಬಿಟ್ಟಿರ್ತಾರೆ, ಮತ್ತೆ ಬೆಳಗ್ಗೆ ಎದ್ರೆ ಅದೇ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಸ್ಯಾಟರ್ಡೆ ಸಂಡೇ ಬಂತು ಅಂತಂದ್ರೆ ಇನ್ನೊಂದು ಯಾವುದೋ ಕಮಿಟ್ಮೆಂಟು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಕೆಲಸದ ಜೊತೆನೋ ಅಥವಾ ಸಂಬಂಧಿಕರ ಮನೇಲೋ ಬಿಟ್ಬಿಟ್ಟು ಹೋಗ್ತಾರೆ. ಇದರಿಂದ ನಿರಂತರವಾಗಿ ತಂದೆ ತಾಯಿಯಲ್ಲಿ ಏನ್ ಕಾಡ್ತಾ ಇರುತ್ತೆ, ನನ್ನ ಮಗುವಿಗೆ ನಾನು ಸರಿಯಾದ ಸಮಯವನ್ನ ಕೊಡ್ತಾ ಇಲ್ಲ, ಅವರ ಪಾಲನೆಯನ್ನ ಸರಿಯಾದ ರೀತಿಯಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನನ್ನ ತಂದೆ ತಾಯಿ ನನಗೆ ಸಮಯ ಕೊಟ್ಟು ಚೆನ್ನಾಗಿ ಪಾಲನೆ ಮಾಡಿದ್ರು, ಪೋಷಣೆ ಮಾಡಿದ್ರು, ಆದ್ರೆ ನನ್ನ ಮಗು ಆ ಪಾಲನೆ ಪೋಷಣೆ ಕಾಳಜಿಯಿಂದ ವಂಚಿತ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿರಂತರವಾಗಿ ಒಂದು guilt ಫೀಲಿಂಗು ಪೇರೆಂಟ್ಸ್ ಅಲ್ಲಿ ಕಾಡ್ತಾ ಇರುತ್ತೆ.
ಸೊ ಈ ರೀತಿ ಹಲವಾರು ಕಾರಣಗಳಿರ್ಬೋದು. ಕೆಲವೊಂದ್ಸಲ ಏನಾಗುತ್ತೆ, ನಮ್ಮ Health ಬಗ್ಗೆನೇ ಕಾಳಜಿ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ದಿನಾಲು ನಾನು ಎಕ್ಸಸೈಸ್ ಮಾಡಬೇಕು, ವಾಕಿಂಗ್ ಹೋಗ್ಬೇಕು, ಪ್ರಾಣಾಯಾಮ ಮಾಡಬೇಕು ಅಂತ ಹೇಳ್ಬಿಟ್ಟು ದಿನಾಲು ಪ್ಲಾನ್ ಮಾಡ್ತೇವೆ. ಒಂದಿನ ಹೋದ್ರೆ ಮತ್ತೆ ಒಂದ್ ವಾರ ಹೋಗ್ಲಿಕ್ಕೆ ಆಗಲ್ಲ. ಕಾರಣಗಳು ಹಲವಾರು ಇರ್ಬೋದು. ಒಂದಿನ ಮಾಡಿದ್ರೆ ಮತ್ತೆ ಎಷ್ಟೋ ದಿನ ಅದ್ರ ಬಗ್ಗೆ ಗಮನನೇ ಇರಲ್ಲ. ಪದೇ ಪದೇ ನಾನು ಪ್ರಯತ್ನ ಮಾಡ್ತೇನೆ, ಮತ್ತೆ ಅಲ್ಲಿ ಏನು ಫೇಲ್ ಆಗ್ತೇನೆ. ಇದರಿಂದನೂ ಒಂದು guilt ಕಾನ್ಸಿಯಸ್, ನನ್ನ ಆರೋಗ್ಯದ ಬಗ್ಗೆ ನಾನು ಗಮನ ಕೊಡ್ಲಿಕ್ಕೆ ಆಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಅನೇಕ ಏನು ಪರಿಸ್ಥಿತಿಗಳು, ಸನ್ನಿವೇಶಗಳು, ವ್ಯಕ್ತಿಗಳಿಂದ ಅಥವಾ ಸ್ವಯಂನ ನಿರೀಕ್ಷೆಗಳು ನಾನು ಪೂರ್ಣ ಮಾಡ್ಲಿಕ್ಕೆ ಆಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಜೀವನದಲ್ಲಿ ಯಾವ್ದಾದ್ರೂ ಒಂದು ಏನು guilt ಫೀಲಿಂಗ್ ಇರ್ಬೋದು, ಅಪರಾಧಿ ಪ್ರಜ್ಞೆ ಇರ್ಬೋದು. ಸೊ ಇದರಿಂದ ಏನಾಗ್ತಾ ಇದೆ, ನಿರಂತರವಾಗಿ ನಾನು ನನ್ನ ಜೊತೆನೇ ಏನ್ ಮಾಡ್ತಾ ಇದ್ದೀನಿ, ನಕಾರಾತ್ಮಕವಾದ ಒಂದು ಸಂಭಾಷಣೆ ಮಾಡ್ತಾ ಇದ್ದೀನಿ. ಸೆಲ್ಫ್ ಟಾಕ್ ಅಂತ ಹೇಳ್ತೀವಲ್ವಾ, ಅದು ಯಾವ ರೀತಿ ಇದೆ, ನೆಗೆಟಿವ್ ಆಗಿದೆ. ಅಷ್ಟೊಂದೇನು ಚೆನ್ನಾಗಿರೋ ಕ್ವಾಲಿಟಿ ಏನು ಮಾತುಗಳಿಲ್ಲ ಅಲ್ಲಿ. ನನ್ನನ್ನು ನಾನೇ ದೂಷಿಸ್ತಾ ಇದ್ದೀನಿ, ನನ್ನನ್ನು ನಾನೇ ನಿರಾಕರಿಸ್ತಾ ಇದ್ದೀನಿ, ನಾನು ಏನ್ ಮಾಡ್ತಾ ಇದ್ದೀನಿ ಅದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೇನೆ ಅಲ್ವಾ. ಸೊ ಈ ರೀತಿ ನನ್ನ ಮೇಲೆ ನಾನೇ ಕೋಪಗೊಳ್ತಾ ಇದ್ದೇನೆ. ಸೊ ಇದೆಲ್ಲದರಿಂದ ಏನಾಗ್ತಿದೆ, ನಿರಂತರವಾಗಿ ನನ್ನ ಮೇಲೆ ನನಗೆ ಆತ್ಮವಿಶ್ವಾಸ ಕಡಿಮೆ ಆಗ್ತಾ ಇದೆ. ಸೊ ನನ್ನ ಬಗ್ಗೆ ಇರುವಂತಹ ಕಾಳಜಿ, ಪ್ರೀತಿನೂ ಕಡಿಮೆ ಆಗ್ತಾ ಇದೆ, ನನ್ನ ಶಕ್ತಿನೂ ಕೂಡ, ಆತ್ಮನ ಶಕ್ತಿನೂ ಕೂಡ ಕಡಿಮೆ ಆಗ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ, ನಾನೇನೋ ತಪ್ಪು ಮಾಡಿದೆ, ಆ ತಪ್ಪು ನನ್ನಿಂದ ಮತ್ತೆ ಆಗಬಾರ್ದಲ್ವಾ, ಆ ವ್ಯಕ್ತಿಯ ಜೊತೆನೆ ಅಥವಾ ಅಂತಹ ಸಂದರ್ಭದಲ್ಲೇನೋ ಅಥವಾ ಇನ್ನೊಂದು ಸಂದರ್ಭದಲ್ಲಿ ಆ ತಪ್ಪು ಆಗಬಾರ್ದು ಅಂತಂದ್ರೆ ನನ್ನಲ್ಲಿ ನಾನು ಬದಲಾವಣೆ ಮಾಡ್ಕೊಳ್ಬೇಕು, ಪರಿವರ್ತನೆ ಮಾಡ್ಕೊಳ್ಬೇಕು. ಏನೇ ಪರಿವರ್ತನೆ ಮಾಡ್ಕೊಳ್ಬೇಕು ಅಂತಂದ್ರೆ ನಮ್ಮಲ್ಲಿ ಶಕ್ತಿ ಬೇಕಲ್ವಾ. ಇರೋ ಶಕ್ತಿಯನ್ನ ನಾನು ಈ ರೀತಿ ಏನು ನಕಾರಾತ್ಮಕವಾಗಿ ಯೋಚನೆ ಮಾಡಿ ನಷ್ಟ ಮಾಡ್ತಾ ಇದ್ದೇನೆ, ಖರ್ಚು ಮಾಡ್ತಾ ಇದ್ದೇನೆ ಅಂತಂದ್ರೆ ಇನ್ನು ನನ್ನಲ್ಲಿ ಏನ್ ಶಕ್ತಿ ಉಳಿಯುತ್ತೆ ಪರಿವರ್ತನೆ ಮಾಡ್ಕೊಳ್ಳೋದಕ್ಕಾಗಿ. ಸೊ ಅದಕ್ಕೋಸ್ಕರ ಆ ತಪ್ಪು ನನ್ನಿಂದ ಮತ್ತೆ ಭವಿಷ್ಯದಲ್ಲಿ ಆಗಬಾರ್ದು ಅಂತಂದ್ರೆ ಮೊದಲು ನನ್ನ ಶಕ್ತಿಯನ್ನ ನಷ್ಟ ಆಗ್ತಿದೆ ಅಲ್ವಾ, ಅದು ನಷ್ಟ ಆಗೋದನ್ನ, ಕಡಿಮೆ ಆಗೋದನ್ನ ನಿಲ್ಲಿಸ್ಬೇಕಾಗುತ್ತೆ ನಾನು. ಸೊ ಅದಕ್ಕೋಸ್ಕರ ನಾವ್ ಯಾಕೆ guilt ಫೀಲಿಂಗ್ ಇಂದ ಹೊರಗಡೆ ಬರ್ಬೇಕು ಅಂತಂದ್ರೆ ನಮ್ಮ ಆಂತರಿಕ ಶಕ್ತಿ ನಷ್ಟ ಆಗೋದನ್ನ ತಡೆಯೋದಕ್ಕಾಗಿ. ಹಾಗಿದ್ರೆ ತಪ್ಪು ಮಾಡ್ಬಿಟ್ಟು ಸರಿ ಆಯ್ತು ನಾನು ತಪ್ಪು ಮಾಡಿದೆ, ಇದರಿಂದ ನಾನು ಹೊರಗಡೆ ಬರ್ಬೇಕಂತ ಹೇಳ್ಬಿಟ್ಟು ಏನು ಪಶ್ಚಾತ್ತಾಪನೆ ಪಡಬಾರ್ದಾ, ಪ್ರಾಯಶ್ಚಿತ್ತನೆ ಮಾಡ್ಕೊಳ್ಬಾರ್ದಾ ಅಂತ ಹೇಳ್ಬಿಟ್ಟು ಪ್ರಶ್ನೆ ಬರ್ಬೋದು. ಆದ್ರೆ ವಾಸ್ತವದಲ್ಲಿ ಪಶ್ಚಾತ್ತಾಪ ಅಥವಾ ಪ್ರಾಯಶ್ಚಿತ್ತ ಅನ್ನೋದು ಯಾವ ರೀತಿಯಾಗಿದೆ ನೋಡಿ. ಆ ವಸ್ತು ಏನಾದ್ರೂ ಕೈ ಜಾರಿ ಬಿದ್ದು ಒಡೆದೋಯ್ತು, ಇನ್ನೊಬ್ರಿಗೆ ನೋವಾಗಿದೆ ಅಂತ ನಮ್ಗೆ ಗೊತ್ತಾಗ್ತಿದೆ, ನಾನು ಸಾರಿ ಅಂತ ಕೇಳ್ದೆ, ಕ್ಷಮೆ ಮಾಡಿ, ಬೈ ಮಿಸ್ಟೇಕ್ ಆಯ್ತು ಅಂತ ಹೇಳ್ಬಿಟ್ಟು ಕೇಳ್ದೆ. ಬಟ್ ಅಲ್ಲಿ ನಾನು ಏನ್ ಗಮನಿಸ್ಬೇಕಾಗಿದೆ ಅಂತಂದ್ರೆ ಆ ಪರಿಸ್ಥಿತಿ, ಆ ತಪ್ಪನ್ನ ತಿದ್ದುಪಡಿ ಮಾಡೋದಕ್ಕೆ ಏನಾದ್ರೂ ಅಲ್ಲಿ ಅವಕಾಶ ಇದೆಯಾ? ಅವಶ್ಯವಾಗಿದೆ ಅಲ್ವಾ. ಅಂಥದ್ದೇ ವಸ್ತುಗಳು ಸಿಗುತ್ತಾ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹುಡುಕ್ಬಿಟ್ಟು ಪರಿಶ್ರಮ ಪಟ್ಟು ಅಂತ ವಸ್ತುವನ್ನ ಕೊಂಡ್ಕೊಂಡ್ಬಿಟ್ಟು ಮತ್ತೆ ಅವ್ರಿಗೆ ನಾನು ಕೊಡುಗೆ ರೂಪದಲ್ಲಿ ಕೊಟ್ರೆ ನನ್ನ ತಪ್ಪನ್ನ ನಾನು ಅಲ್ಲಿ ಸರಿ ಮಾಡಿದ್ನಲ್ವಾ, ಅವರು ಬೇಜಾರನ್ನ ದೂರ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಅಲ್ಲಿ ಮಾಡಿದ್ನಲ್ವಾ. ಸೊ ಇದು ಅಲ್ವಾ ನಿಜವಾದ ಪಶ್ಚಾತ್ತಾಪ ಅಥವಾ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದು ತಪ್ಪಿಗೆ.
ಸೊ ಅದರಿಂದ ಏನ್ ಮಾಡ್ಬೇಕಾಗಿದೆ, ಎಂಥದೇ ಸಂದರ್ಭ ಇದ್ರೂ ನನ್ನಿಂದ ತಪ್ಪಾಗಿದೆ ಅಂತ ನನ್ಗೆ ಗೊತ್ತಾದಾಗ ಅಲ್ಲಿ ಏನಾದ್ರೂ ತಿದ್ದುಪಡಿ ಮಾಡ್ಲಿಕ್ಕೆ ಅಥವಾ ಸರಿ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಅಂತ ನೋಡ್ಬಿಟ್ಟು ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನ ನಾನು ಮಾಡ್ಬೇಕಾಗಿದೆ. ಇದರಿಂದ ಆ ವ್ಯಕ್ತಿಗೂ ಖುಷಿ ಆಗುತ್ತೆ, ನಮ್ಮ ಬಗ್ಗೆ ಎಷ್ಟೊಂದು ರೆಸ್ಪೆಕ್ಟ್ ಇರುತ್ತೆ, ಪಾಪ ಅವ್ರ ಕೈ ಜಾರ್ ಬಿದ್ದು ಹೋದ್ರು ಕೂಡ ವಸ್ತುವನ್ನ ತಂದ್ಕೊಟ್ರು, ಎಷ್ಟು ಕಾಳಜಿ ಅಲ್ವಾ ಅವ್ರಿಗೆ ಇನ್ನೊಬ್ರ ಬಗ್ಗೆ ಅಂತ ಅಲ್ವಾ, ಅವ್ರಿಗೂ ಖುಷಿ ಆಗುತ್ತೆ. ಮತ್ತು ಕೆಲವೊಂದ್ಸಲ ನಾವೇನ್ ತಿದ್ದುಪಡಿ ಮಾಡ್ಲಿಕ್ಕಾಗಲ್ಲ, ಸರಿಪಡಿಸ್ಲಿಕ್ಕಾಗಲ್ಲ. ಉದಾಹರಣೆಗೆ ಕೋಪ ಮಾಡ್ಕೊಂಡ್ಬಿಟ್ಟು ಮಾತಾಡ್ಬಿಟ್ಟೆ, ಹೋಗ್ಬಿಟ್ಟು ಅವ್ರ ಹತ್ರ ಕ್ಷಮೆ ಕೇಳಿರ್ಬೋದು. ಆದ್ರೆ ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಒಂದು ಬೇಜಾರಂತೂ ಇದ್ದೇ ಇರುತ್ತಲ್ವಾ, ನನ್ ಕ್ಷಮೆ ಕೇಳಿದ್ರು ಪರವಾಗಿಲ್ಲ ಬಿಡು ಅಂತ ಹೇಳಿರ್ಬೋದು. ಬಟ್ ಯಾವಾಗ್ಲೂ ಈ ರೀತಿ ಇವ್ರು ಮಾತಾಡಿದ್ರು ಅಂತ ಅವ್ರ ಮನಸ್ಸಿನಲ್ಲಿ ಇರುತ್ತಲ್ವಾ, ನಾನು ಹಿಂದೆ ಹೋಗ್ಬಿಟ್ಟು ಆ ಪರಿಸ್ಥಿತಿ ಅಥವಾ ಸನ್ನಿವೇಶವನ್ನ ಸರಿ ಮಾಡ್ಲಿಕ್ಕಾಗೋದಿಲ್ಲ. ಬಟ್ ಇವಾಗ ನಾನು ಏನ್ ಮಾಡ್ಬೇಕಾಗಿದೆ, ಇಲ್ಲಿ ಗಿಲ್ಟಲ್ಲೇ ಮುಂದುವರಿಬೇಕಾಗಿದೆ, ಏನ್ ಮಾಡ್ಬೇಕಾಗಿದೆ? ಅಂತಹ ಪರಿಸ್ಥಿತಿಗಳಿಂದ ನಾನು ಪಾಠವನ್ನ ಕಲಿಬೇಕಾಗಿದೆ. ಇನ್ಯಾವುದೇ ಭವಿಷ್ಯದಲ್ಲಿ ಅಂತಹ ಸನ್ನಿವೇಶಗಳು, ಒತ್ತಡಗಳು ಬಂದ್ರೂ ಕೂಡ ನಾನು ತಾಳ್ಮೆಯಿಂದ ಇರ್ಬೇಕು, ಶಾಂತಿಯಿಂದ ಇರ್ಬೇಕು, ಅಥವಾ ನನ್ನ ವ್ಯವಹಾರದ ಕಡೆಗೆ ಗಮನ ವಹಿಸ್ಬೇಕು. ಈ ತಪ್ಪು ನನ್ನಿಂದ ಮತ್ತೆ ಆಗಬಾರ್ದು. ಇದಕ್ಕೋಸ್ಕರ ಏನ್ ಮಾಡ್ಬೇಕಾಗಿದೆ, ನಾನು ನನ್ನಲ್ಲಿ ಆ ಶಾಂತಿ, ತಾಳ್ಮೆ, ಒಳ್ಳೆತನವನ್ನ ತುಂಬಿಸ್ಕೊಳ್ಬೇಕಾಗಿದೆ ಅಲ್ವಾ, ಪರಿವರ್ತನೆ ಮಾಡ್ಕೊಳ್ಬೇಕಾಗಿದೆ. ಆ ದೃಢ ಸಂಕಲ್ಪವನ್ನ ಮಾಡ್ಬಿಟ್ಟು ಮತ್ತೆ ಅದ್ರ ಕಡೆಗೆ ನಿರಂತರವಾಗಿ ಗಮನ ವಹಿಸ್ಬೇಕಾಗಿದೆ. ಸೊ ಇಂತಹ ಸಂದರ್ಭಗಳಲ್ಲಿ ಮತ್ತು ಕೆಲವೊಂದ್ಸಲ ಏನಾಗಿರುತ್ತೆ ಅಂತಂದ್ರೆ ಅದು ಆಕಸ್ಮಿಕವಾಗಿ ಆ ಘಟನೆ ಘಟಿಸ್ಲೇಬೇಕಾಗಿರುತ್ತೆ, ನನ್ನ ನಿಯಂತ್ರಣ ಏನಲ್ಲಿ ಇರೋದಿಲ್ಲ. ಉದಾಹರಣೆಗೆ ನಾವೆಲ್ಲ ಹೊರಗಡೆ ಹೋಗ್ತಾ ಇದೀವಿ, ದೇವಸ್ಥಾನಕ್ಕೋ ಅಥವಾ ಹೊರಗಡೆ ಪಿಕ್ನಿಕ್ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಪರಿವಾರದವರಾಗಿರ್ಬೋದು ಅಥವಾ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಕಲೀಗ್ಸ್ ಆಗಿರ್ಬೋದು, ಅವರು ಬೇಡ ನಾನಿವತ್ತು ರಜಾ ರೆಸ್ಟ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ನಾನು ಅವ್ರಿಗೆ ತುಂಬಾ ಒತ್ತಾಯ ಮಾಡ್ಬಿಟ್ಟು, ಇಲ್ಲ ಬನ್ನಿ ನಿಮ್ಗೆ ಚೆನ್ನಾಗ್ ಅನ್ಸುತ್ತೆ, ಅಲ್ಲಿ ಚೆನ್ನಾಗಿದೆ ಆ ಪ್ಲೇಸ್ ನಾನು ನೋಡಿದ್ದೇನೆ, ನಿಮ್ಗೂ ಸ್ವಲ್ಪ ಫ್ರೆಶ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಒತ್ತಾಯಪೂರ್ವಕವಾಗಿ ನಮ್ಮ ಜೊತೆ ಹೊರಗಡೆ ಕರೆದ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ಏನ್ ಮಾಡೋದು, ಸಮಯ ಸರಿ ಇಲ್ಲದೆ ಕಾರಣ, ಇನ್ನೊಂದರ ಕಾರಣ ಹೋಗ್ಬೇಕಾದ್ರೆ ದಾರಿಯಲ್ಲಿ ಆಕ್ಸಿಡೆಂಟ್ ಆಯ್ತು. ನಾನೇನ್ ಡ್ರೈವ್ ಮಾಡ್ತಾ ಇರ್ಲಿಲ್ಲ, ಬೇರೆದವ್ರು ಡ್ರೈವ್ ಮಾಡ್ತಾ ಇದ್ರು, ಎಲ್ರಿಗೂ ಒಟ್ಟಿಗೆ ಕುತ್ಕೊಂಡು ಮಾತಾಡ್ತಾನೆ ಹೋಗ್ತಾ ಇದ್ವಿ. ಬಟ್ ದುರಾದೃಷ್ಟ ಅವ್ರಿಗೇನೆ ಪೆಟ್ಟಾಗಿ ಕಾಲಿಗೆ ಫ್ರಾಕ್ಚರ್ ಆಯ್ತು. ಎಷ್ಟೋ ದಿನ ಅವರು ಮನೆಯಲ್ಲಿ ರೆಸ್ಟ್ ಮಾಡ್ಬೇಕಾದಂತ ಸಂದರ್ಭ ಬಂದು ನಿಂತು ಅಂತಂದ್ರೆ ಅವಾಗ ಕೂಡ ಒಂದು guilt ಫೀಲಿಂಗ್, ಅಪರಾಧಿ ಪ್ರಜ್ಞೆ ಅಂತ ಕಾಡುತ್ತಲ್ವ ಮನಸ್ಸಲ್ಲಿ. ಅವ್ರು ಬರಲ್ಲ ಅಂದ್ರು, ರೆಸ್ಟ್ ಮಾಡ್ತೀನಿ ಅಂದ್ರು, ನಾನೇ ಅವ್ರಿಗೆ ತುಂಬಾ ಒತ್ತಾಯ ಮಾಡ್ದೆ, ನನ್ನಿಂದನೇ ಈ ರೀತಿ ಆಯ್ತು, ನನ್ ಸರಿನೇ ಇಲ್ಲ, ನಾನು ಇನ್ನೊಬ್ರಿಗೆ ಒಳ್ಳೇದ್ ಮಾಡ್ಲಿಕ್ಕೆ ಹೋದ್ರೆ ಅದು ಕೆಟ್ಟದ್ದಾಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಒಂದು ನಿರಂತರವಾಗಿ ಅಪರಾಧ ಮಾಡದೆ, ತಪ್ಪು ಮಾಡದೆ ಅಂತ ಫೀಲ್ ಕಾಡ್ತಾ ಇರುತ್ತಲ್ವಾ. ಇಲ್ಲಿ ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ನಮ್ಮ ಉದ್ದೇಶ, ನಮ್ಮ ಭಾವನೆ ಅವ್ರ ಪ್ರತಿ ತುಂಬಾ ಶುದ್ಧವಾಗಿತ್ತು, ಒಳ್ಳೇದೇ ಆಗಿತ್ತು ಅಲ್ವಾ. ಆ ಘಟನೆಗಳು ಆಕಸ್ಮಿಕವಾಗಿ ಆದ್ವು, ಆ ರೀತಿ ಆಗೋದು ಇತ್ತೋದು ಆ ಸಂದರ್ಭ ಆಗಿ ಹೋಯ್ತು ಅಲ್ವಾ. ನನ್ನದಲ್ಲ ತಪ್ಪಿಗೆ ನಾನೇ ತಪ್ಪಿತಸ್ಥಳು, ನಾನು ಒಳ್ಳೆಯವಳಲ್ಲ, ನಾನು ಏನ್ ಮಾಡ್ಲಿಕ್ಕೆ ಹೋದ್ರು ಅದು ಸರಿನೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಅಪರಾಧಿ ಪ್ರಜ್ಞೆಯಲ್ಲಿ ನಾನು ಮುಂದುವರಿತಾ ಇದ್ರೆ ಸೊ ಇದರಿಂದ ಯಾರಿಗೇನು ಲಾಭ ಇಲ್ಲ, ನನ್ನ ಶಕ್ತಿನೂ ನಷ್ಟ ಆಗ್ತಿರುತ್ತೆ, ಮತ್ತೆ ಇನ್ನೊಬ್ರಿಗೂ ಕೂಡ ನಾನ್ ಬೇಜಾರಾಗ್ತಾ ಇದ್ದೀನಿ ಅಂತ ಅಯ್ಯೋ ಪಾಪ ನನ್ನಿಂದಾಗ ಅವ್ರಿಗೂ ಬೇಜಾರಾಗ್ತಿದೆ, ಅವ್ರು ಮಾಡಿದ್ದೆಲ್ಲ ಪರವಾಗಿಲ್ಲ ಅಂದ್ರೆ ಅವರು ಮತ್ತೆ ಮತ್ತೆ ಬೇಜಾರಾಗ್ತಾ ಇದ್ದಾರೆ, ನಾನೇ ಹೋಗ್ಬಾರ್ದಾಗಿತ್ತೇನೋ ಅವತ್ತು ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಬೇಜಾರು ಅನಿಸ್ತಿರುತ್ತೆ ಅಲ್ವಾ. ಸೊ ಈ ರೀತಿ ನಮ್ಮ ನಿಯಂತ್ರಣ ಇಲ್ಲದೆ ಇರೋ ಪರಿಸ್ಥಿತಿಗಳಿಗೂ ಕೂಡ ನಾನೇ ಕಾರಣ ಅಂತ ಹೇಳ್ಬಿಟ್ಟು ನನ್ನನ್ನು ನಾನು ದೂಷಿಸ್ತಾ ಇರ್ತೇನೆ, ಯಾವಾಗ್ಲೂ ಕೂಡ ಕೋಪ ಮಾಡ್ಕೊಳ್ತಾ ಇರ್ತೇನೆ ಅಲ್ವಾ? ಸೊ ಪರಿಸ್ಥಿತಿ ಏನಾಗಿದೆ, ಯಾವ ಸಂದರ್ಭದಲ್ಲಿ ನಾನು ಯಾವ ಕ್ರಮಗಳನ್ನ ಕೈಗೊಳ್ಬೇಕಾಗಿದೆ ಅರಿತುಕೊಂಡು ಅಲ್ಲಿ ನಾನು ಕ್ರಮಗಳನ್ನ ಕೈಗೊಂಡೆ ಅಂತಂದ್ರೆ ಈ guilt ಫೀಲಿಂಗ್ ಇಂದ ಅಥವಾ ತಪ್ಪಿತಸ್ಥ ಭಾವನೆಯಿಂದ ನಾನು ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಿದ್ರೆ ಏನ್ ಮಾಡ್ಬೇಕಾಗಿದೆ ನಾನು? ಓಕೆ, ಯಾವುದೋ ಒಂದು ನನ್ನಿಂದ ತಪ್ಪಾಗಿದೆ ಅಥವಾ ಪರಿಸ್ಥಿತಿಗಳ ಒತ್ತಡದಲ್ಲಿ ಸಿಲುಕಿ ನಾನು ಆ ರೀತಿ ನಡೆದುಕೊಂಡೆ ಅಥವಾ ನಿರೀಕ್ಷೆಗಳನ್ನ ನನಗೆ ಪೂರೈಸ್ಲಿಕ್ಕೆ ಈಡೇರಿಸ್ಲಿಕ್ಕೆ ಆಗ್ಲಿಲ್ಲ, ಇವಾಗ ಏನ್ ಮಾಡ್ಬೇಕು ನಾನು? ಈ guilt ಫೀಲ್ ಕಾಡ್ತಾ ಇದೆ ನನಗೆ ತುಂಬಾ ದಿನದಿಂದ, ಇದರಿಂದ ನಾನು ಹೇಗೆ ಹೊರಗಡೆ ಬರ್ಬೇಕು? ಕೆಲವೊಂದು ಕ್ರಮಗಳನ್ನ ಕೈಗೊಳ್ಬೇಕಾಗಿದೆ. ಸೊ ಮೊದಲನೇದಾಗಿ ಮೊದಲು ಆ ಏನು ತಪ್ಪಾಗಿದೆ ಅಲ್ವಾ, ಅದನ್ನ ಒಪ್ಪಿಕೊಳ್ಬೇಕಾಗಿದೆ. ಹೌದು, ನನ್ನಿಂದ ಇಂಥ ಇಂಥ ಸನ್ನಿವೇಶಗಳಲ್ಲಿ ಪರಿಸ್ಥಿತಿಗಳಲ್ಲಿ ತಪ್ಪು ಆಗೋಯ್ತು, ಅದು ನನ್ನ ವ್ಯವಹಾರದ ಮೂಲಕ, ಮಾತಿನ ಮೂಲಕ ಅಥವಾ ಇನ್ಯಾವುದೋ ರೀತಿಯಲ್ಲಿ ತಪ್ಪು ಆಗಿದೆ. ಮೊದಲು ನಾವು ಅದನ್ನ ಸ್ವೀಕಾರ ಮಾಡಬೇಕಾಗಿದೆ. ಎರಡನೇದಾಗಿ ಅಲ್ಲಿ ನಾನು ಗಮನಿಸಬೇಕಾಗಿದೆ, ಇಲ್ಲೇನಾದ್ರೂ ನಾನು ತಿದ್ದುಪಡಿ ಮಾಡುವಂತಹ ಅವಕಾಶ ಇದೆಯಾ? ಇದೆ ಅಂತಂದ್ರೆ ಅವಶ್ಯವಾಗಿ ಅಲ್ಲೊಂದು ಪರಿಶ್ರಮ ಮಾಡಿಬಿಟ್ಟು ಅದನ್ನ ಸರಿಪಡಿಸುವಂತಹ ಪ್ರಯತ್ನವನ್ನ ನಾನಲ್ಲಿ ಮಾಡಬೇಕಾಗಿದೆ. ಮೂರನೇದಾಗಿ ಅದರಿಂದ ನಾನು ಏನು ಶಿಕ್ಷಣ ತೆಗೆದುಕೊಳ್ಬೇಕಾಗಿದೆ, ಪಾಠ ಕಲಿತ್ಕೊಳ್ಬೇಕಾಗಿದೆ, ಯಾವುದ್ರಲ್ಲಿ ಯಾವ ನಡವಳಿಕೆ ಯಾವ ಗುಣಗಳಲ್ಲಿ ನಾನು ನನ್ನನ್ನು ಬದಲಾವಣೆ ಮಾಡ್ಕೊಳ್ಬೇಕಾಗಿದೆ, ಈ ರೀತಿ ತಪ್ಪು ನನ್ನಿಂದ ಮತ್ತೆ ಆಗ್ಬಾರ್ದು ಅಂತಂದ್ರೆ ನಾನು ಯಾವ ರೀತಿಯ ಎಚ್ಚರಿಕೆಯನ್ನ ವಹಿಸ್ಬೇಕಾಗಿದೆ, ಇದನ್ನ ನೋಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಗಮನ ಕೊಡ್ಬೇಕಾಗಿದೆ. ನಾಲ್ಕನೇದಾಗಿ ನನ್ನಿಂದ ಏನು ತಪ್ಪಾಗಿದೆ ಅಲ್ವಾ, ಅದು ಮತ್ತೆ ನನ್ನ ಗುರುತನ್ನ ಎರಡನ್ನೂ ಕೂಡ ನಾನು ಬೇರ್ಪಡಿಸ್ಬೇಕಾಗಿದೆ. ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ಯಾರಾದ್ರೂ ನಮ್ಗೆ ಒಂದು ಸುಳ್ಳು ಹೇಳಿದ್ರು, ನಾನು ಅವ್ರ ಮೇಲೆ ತುಂಬಾ ವಿಶ್ವಾಸ ಇಟ್ಟಿದ್ದೆ, ಬಟ್ ಅವ್ರಿಗೆ ಯಾವುದೋ ಒಂದು ಒತ್ತಡದ ಕಾರಣ, ಭಯದ ಕಾರಣ, ಯಾವುದೋ ಒಂದು ಕಾರಣದಿಂದ ಅವ್ರು ಏನ್ ಮಾಡಿದ್ರು, ನನ್ಗೆ ಸುಳ್ಳು ಹೇಳಿದ್ರು, ನನ್ನ ನಂಬಿಕೆಯನ್ನು ಅವರು ಉಳಿಸ್ಕೊಳ್ಳಿಲ್ಲ. ಮತ್ತೆ ಕೆಲವೊಂದ್ಸಲ ಅವರು ಇಂಥ ಕೆಲಸವನ್ನ ನಾನು ಮಾಡ್ಕೊಡ್ತೇನೆ, ನೀವು ನಿಶ್ಚಿಂತವಾಗಿರಿ ಅಂತ ಭರವಸೆ ಕೊಟ್ಟಿದ್ರು, ಆದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ಸಾರಿ ಅಂತ ಹೇಳ್ಬಿಟ್ರು, ನನ್ನ ಕಡೆ ಆಗ್ಲಿಲ್ಲ, ಕ್ಷಮೆ ಮಾಡಿ ಅಂತ ಹೇಳ್ಬಿಟ್ರು. ಸೊ ಇವಾಗ ಏನಾಯ್ತು, ನನ್ಗೆ ಅವ್ರ ಮೇಲೆ ಒಂದು ಏನು ನಂಬಿಕೆ ಇತ್ತು ಅಥವಾ ಅವ್ರ ಮೇಲೆ ಏನು ವಿಶ್ವಾಸ ಇತ್ತು, ಅದು ಒಡೆದು ಹೋಯ್ತು ಅಲ್ವಾ? ಸೊ ಇವಾಗ ನಾವೇನ್ ಅನ್ಕೊಳ್ತೀವಿ, ಇನ್ನೊಬ್ರ ಮುಂದೆ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ, ಅವ್ರು ಸರಿ ಇಲ್ಲ, ಆ ವ್ಯಕ್ತಿ ಒಳ್ಳೆಯವರಲ್ಲ, ಸುಮ್ನೆ ಮಾತು ಕೊಡ್ತಾರೆ, ಸುಳ್ಳು ಹೇಳ್ತಾರೆ, ಒಂಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರ ಕ್ರಿಯೆ ಅಥವಾ ಕರ್ಮವನ್ನ ಅವರ ಗುರುತನ್ನಾಗಿ ನಾವು ಇನ್ನೊಬ್ರ ಮುಂದೆ ಮಾತನಾಡ್ತೇವೆ. ಅಥವಾ ನಮ್ ಬಗ್ಗೆನೆ ತಗೊಂಡ್ರೆ, ನಾನು ಯಾರಿಗೋ ಕೋಪದಲ್ಲಿ ಮಾತಾಡ್ಬಿಟ್ಟೆ, ಆಮೇಲೆ ಅವ್ರಿಗೆ ಮುಂದೆ ಇರೋರ್ಗೆ ಬೇಜಾರಾಗಿದೆ ಅಂತಂದ್ರೆ ಏನ್ ನಮ್ ಜೊತೆ ನಾವೇನ್ ಮಾತಾಡ್ಕೊಳ್ತೇವೆ, ನಾನು ಅದಕ್ಕೇನೆ ಯಾರ ಜೊತೆ ಮಾತಾಡಬಾರ್ದು ಅಂತ ಅನ್ಕೊಳ್ತೇನೆ, ನಾನು ಸರಿ ಇಲ್ಲ ಅಂತ ನನ್ಗೆ ಗೊತ್ತು, ನನ್ನ ಮಾತುಗಳಿಂದ ಯಾವಾಗ್ಲೂ ಇನ್ನೊಬ್ರಿಗೆ ಬೇಜಾರಾಗುತ್ತೆ, ದುಃಖ ಆಗುತ್ತೆ, ಯಾವಾಗ್ಲೂ ನಾನು ಮಾತಾಡೋದೇ ಬೇಡ, ಎಲ್ರಿಂದ ದೂರ ಇರೋದೇ ಸರಿ ಇದೆ, ನನ್ನ ಮಾತೇ ಸರಿ ಇಲ್ಲ, ನಾನು ಸರಿ ಇಲ್ಲ, ನಾನು ಕೆಟ್ಟವಳು. ಈ ರೀತಿ ನಮ್ಮ ಕರ್ಮವನ್ನ ನಾವು ನಮ್ಮ ಗುರುತನ್ನಾಗಿ ಏನ್ ಮಾಡ್ಬಿಡ್ತೇವೆ, ಎರಡನ್ನೂ ಮಿಕ್ಸ್ ಮಾಡ್ಬಿಡ್ತೇವೆ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಏನ್ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂದ್ರೆ, ಕರ್ಮ ಬೇರೆ ಅಥವಾ ನನ್ನ ಗುರುತು ಇಲ್ಲಿ ಬೇರೆ ಆಗಿದೆ. ನಾನು ನಿಜವಾಗ್ಲೂ ಯಾರಾಗಿದ್ದೇನೆ? ಒಂದು ಶುದ್ಧವಾದ, ಸುಂದರವಾದ, ಪರಿಪೂರ್ಣವಾದ ಆತ್ಮ ಆಗಿದ್ದೇನೆ. ಶಾಂತಿ, ಮಧುರತೆ, ಖುಷಿ ಇವು ನಿಜವಾದ ನನ್ನ ಗುಣಗಳಾಗಿದ್ದಾವೆ. ಇವು ಯಾವಾಗ್ಲೂ ಕೂಡ ಇರುವಂಥದ್ದಾಗಿದ್ದಾವೆ. ಆ ಸಂದರ್ಭದಲ್ಲಿ, ಆ ಸಮಯದಲ್ಲಿ ನಾನು ಕೋಪ ಮಾಡ್ಕೊಂಡೆ, ಕೆಲವೊಂದು ಕಠಿಣ ಶಬ್ದಗಳನ್ನು ಉಪಯೋಗ ಮಾಡಿದೆ. ಅವಾಗ ಏನಾಗಿತ್ತು ಅಂತಂದ್ರೆ ನನ್ನ ನಿಜವಾದ ಈ ಗುಣಗಳು ಅಥವಾ ನಿಜವಾದ ಸಂಸ್ಕಾರಗಳಿಂದ ನಾನು ದೂರ ಆಗಿದ್ದೆ, ಅಥವಾ ಆ ಸಮಯದಲ್ಲಿ ನಾನು ಮರೆತು ಹೋಗಿದ್ದೆ, ಇವುಗಳಿಂದ ಡಿಸ್ಕನೆಕ್ಟ್ ಆಗಿದೆ. ಇದೇ ವಾಸ್ತವಿಕ ಸತ್ಯ. ಅದನ್ನ ಬಿಟ್ಟು ನಾನು ಸರಿ ಇಲ್ಲ, ನಾನು ಯಾವಾಗ್ಲೂ ಹಿಂಗೇನೆ, ಸೊ ನಾನು ಕೆಟ್ಟವಳು ಅಂತ ಹೇಳ್ಬಿಟ್ಟು ಈ ರೀತಿ ನನ್ನ ಕ್ರಿಯೆ ಮತ್ತು ನನ್ನ ಗುರುತನ್ನ ಮಿಕ್ಸ್ ಮಾಡೋದ್ರ ಬದಲಾಗಿ ಆಧ್ಯಾತ್ಮಿಕ ಜ್ಞಾನ ನಮ್ಗೆ ಏನ್ ಹೇಳುತ್ತೆ ಅಂತಂದ್ರೆ, ನೀವೇನಾಗಿದ್ದೀರಾ? ಸದಾ ಶುದ್ಧವಾಗಿರುವಂತಹ, ಸುಂದರವಾಗಿರುವಂತಹ, ಪರಿಪೂರ್ಣವಾಗಿರುವಂತಹ, ಸುಖಮಯವಾಗಿರುವಂತಹ, ಅಂದ್ರೆ ಸುಖ ಸ್ವರೂಪ ಆಗಿರುವಂತಹ ಆತ್ಮ ಆಗಿದ್ದೀರಾ. ಬಟ್ ಆ ಸಂದರ್ಭದಲ್ಲಿ ಯಾವುದೋ ಒಂದು ಒತ್ತಡಕ್ಕೆ ಸಿಲುಕ್ಬಿಟ್ಟು ಅಥವಾ ನಿಮ್ಮ ಗುಣಗಳನ್ನ ನೀವು ಮರೆತು ಬಿಟ್ಟು ಏನ್ ಮಾಡಿದ್ರಿ, ವಿರುದ್ಧಾತ್ಮಕವಾದ ಗುಣಗಳನ್ನ ಉಪಯೋಗ ಮಾಡಿದ್ರಿ. ಈ ಎರಡನ್ನು ನೀವು ಬೇರೆ ಮಾಡಿದ್ರಿ ಅಂತಂದ್ರೆ ನಿಮ್ಮ ಕರ್ಮಗಳನ್ನ ನೀವು ಬದಲಾವಣೆ ಮಾಡ್ಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿ ತುಂಬುತ್ತೆ ಅಥವಾ ಬರುತ್ತೆ. ಸೊ ಈ ರೀತಿ ಸಂದರ್ಭಗಳು ಯಾವ್ದಾಗಿದೆ, ಕೆಲವೊಂದ್ಸಲ ನನಗೆ ನಿಯಂತ್ರಣ ಇರೋದಿಲ್ಲ ಅಲ್ವಾ, ಅಂತ ನಿಯಂತ್ರಣ ಇಲ್ಲದೆ ಇರುವ ಪರಿಸ್ಥಿತಿಗಳು ಏನಾದರೂ ನಡೆದು ಹೋದ್ವು ಅಂತಂದ್ರೆ ಸ್ವಯಂನೊಂದಿಗೆ ನಾನು ಸಕಾರಾತ್ಮಕವಾಗಿ ಮಾತನಾಡಿಕೊಂಡು ಇದ್ರ ಮೇಲೆ ನಂದು ಯಾವುದೇ ನಿಯಂತ್ರಣ ಇರಲಿಲ್ಲ, ಇದು ಉದ್ದೇಶಪೂರ್ವಕವಾಗಿ ಆಗಿರುವಂಥದ್ದಲ್ಲ, ಆಕಸ್ಮಿಕವಾಗಿ ಆ ಘಟನೆ ನಡಿಬೇಕಾಗಿತ್ತು, ಆದರೆ ನನ್ನ ಪಾತ್ರ ಈ ರೀತಿ ಈ ರೀತಿ ಆಯಿತು ಅಂತ ಹೇಳ್ಬಿಟ್ಟು ಸ್ವೀಕಾರ ಮಾಡಿ ನಾನಲ್ಲಿ ಪ್ರಾಮಾಣಿಕವಾಗಿ ಏನಾದರೂ ಪ್ರಯತ್ನ ಮಾಡಿ ಸರಿ ಹೊಂದಿಸ್ಬೋದಾ ಪರಿಸ್ಥಿತಿಯನ್ನ, ಅಥವಾ ಈ ರೀತಿ ಆಕ್ಸಿಡೆಂಟ್ ಆಗೋಯ್ತು, ಅವರಿಗೆ ಕಾಲಿಗೆ ಫ್ರ್ಯಾಕ್ಚರ್ ಆಯಿತು, ಈ ರೀತಿ ಅವರ ರೆಸ್ಟಲ್ಲಿ ಇರಬೇಕಾಯ್ತು ಅಂತಂದ್ರೆ ಅಲ್ಲಿ ನಾನು ಹೋಗ್ಬಿಟ್ಟು ಅವ್ರಿಗೆ ಏನು ಬೇಕಾಗಿದೆ ನಾನು ಆರೈಕೆ ಮಾಡ್ಬೋದಾ, ಅಥವಾ ಅವರಿಗೆ ಅವಶ್ಯಕತೆ ಇರುವಂತಹ ಏನಾದರೂ ಸಹಾಯ ಮಾಡ್ಬೋದಾ ನಾನು ಯಾವುದಾದ್ರೂ ವಿಷಯದಲ್ಲಿ ಇಂಥ ನಾನು ಹೋಗ್ಬಿಟ್ಟು ಸಹಾಯ ಸಹಯೋಗ ನೀಡುವಂತಹ ಪ್ರಯತ್ನವನ್ನು ನಾವಲ್ಲಿ ಮಾಡ್ಬೋದಾಗಿದೆ. ಸೊ ಈ ರೀತಿ ಕ್ರಮಗಳನ್ನ ತೆಗೆದುಕೊಳ್ತಾ ನಮ್ಮ ಈ ತಪ್ಪಿತಸ್ಥ ಭಾವನೆ, ಅಪರಾಧಿ ಪ್ರಜ್ಞೆಯಿಂದ ಹೊರಗಡೆ ಬರುವಂತಹ ಪರಿಶ್ರಮವನ್ನ ನಾವು ಮಾಡಲೇಬೇಕಾಗಿದೆ. ಇಲ್ಲ ಅಂತಂದ್ರೆ ನಮ್ಮ ಆಂತರಿಕ ಶಕ್ತಿಯನ್ನ ನಾವು ನಷ್ಟ ಮಾಡ್ಕೊಳ್ತೇವೆ. ಅದನ್ನ ನಷ್ಟ ಮಾಡ್ಕೊಂಡ್ವಿ ಅಂತಂದ್ರೆ ಅಂಥದೇ ಸಂದರ್ಭ ಬಂದಾಗ ನಾವು ಇನ್ನೂ ದೊಡ್ಡ ತಪ್ಪು ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ನಮ್ಮಲ್ಲಿ ಶಕ್ತಿ ಇಲ್ಲ ಅಲ್ವಾ ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ, ಅಥವಾ ಆ ರೀತಿ ತಪ್ಪು ಮಾಡದೇ ಇರೋದಕ್ಕೆ ಶಕ್ತಿ ಇಲ್ಲದೆ ಇರೋ ಕಾರಣ ಮತ್ತೆ ಅಂತ ತಪ್ಪುಗಳು ನಮ್ಮಿಂದ ಆಗ್ತಾನೆ ಇರ್ತವೆ. ಸೊ ಪದೇ ಪದೇ ತಪ್ಪುಗಳಾಗ್ತಾ ಇದಾವೆ ಅಂತಂದ್ರೆ ಅದಕ್ಕೂ ಒಂದು guilt ಫೀಲಿಂಗ್ ಇರುತ್ತೆ, ನನ್ನಿಂದ ಯಾವಾಗ್ಲೂ ತಪ್ಪುಗಳೇ ಆಗ್ತಾವಲ್ವಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಿಮ್ಗೆ ಯಾವಾಗಲೇ ನಾನು ತಪ್ಪು ಮಾಡಿದೆ, ನನ್ನಿಂದ ಇಂಥ ತಪ್ಪಾಯಿತು, ಇನ್ನೊಬ್ಬರಿಗೆ ದುಃಖ ಕೊಟ್ಟೆ, ಅಥವಾ ಇನ್ನೊಬ್ಬರ ಇಚ್ಛೆಗಳನ್ನ ನೆರವೇರಿಸ್ಲಿಕ್ಕೆ ಆಗ್ಲಿಲ್ಲ, ಅಥವಾ ಇನ್ನೊಬ್ಬರ ನಂಬಿಕೆಯನ್ನ ನಾನು ಉಳಿಸ್ಕೊಳ್ಳಿಲ್ಲ, ಇಂಥ ಯಾವುದೇ ಭಾವನೆ ಮನಸ್ಸಿನಲ್ಲಿ ನಿಮಗೆ ಕಾಡ್ತಾ ಇತ್ತು ಅಂತಂದ್ರೆ ಸ್ವಲ್ಪ ಸಮಯ ತೆಗೆದುಕೊಂಡು ಸ್ವಲ್ಪ ಅದರ ಬಗ್ಗೆ ಅಧ್ಯಯನ ಮಾಡಿ, ಇಲ್ಲಿ ಯಾವ ಕ್ರಮವನ್ನ ನಾನು ಕೈಗೊಳ್ಬೇಕಾಗಿದೆ, ಯಾವ ರೀತಿ ಇದನ್ನ ಸರಿಪಡಿಸಬಹುದಾಗಿದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಆ ಕ್ರಮವನ್ನ ಕೈಗೊಳ್ತಾ ಮನಸ್ಸಿನಿಂದ ಈ ವಿಚಾರವನ್ನ ಹೊರಗಡೆ ಹಾಕಿ. ಸೊ ಇದ್ರ ಬಗ್ಗೆ ಒಂದು ಚಿಕ್ಕದಾದ ಧ್ಯಾನದ ಅಭ್ಯಾಸವನ್ನ ನಾವಿವಾಗ ಮಾಡೋಣ.
ಆರಾಮಾಗಿ ಕುಳಿತುಕೊಳ್ಳಿ. ಸ್ವಯಂ ನನ್ನ ನೋಡಿಕೊಳ್ಳಿ. ಭ್ರುಕುಟಿಯ ಮಧ್ಯಭಾಗದಲ್ಲಿ ಒಂದು ಸೂಕ್ಷ್ಮವಾದ ಶಕ್ತಿ ಹೊಳಿತಾ ಇರುವಂತಹ ನಕ್ಷತ್ರದಂತೆ ಇರುವ ನಾನು ಆತ್ಮನಾಗಿದ್ದೇನೆ. ಅನುಭವ ಮಾಡಿ ಸ್ವಯಂ ನನ್ನ. ನಾನು ಸುಖ ಸ್ವರೂಪ ಆಗಿರುವಂತಹ ಆತ್ಮನಾಗಿದ್ದೇನೆ. ಸದಾ ಎಲ್ರಿಗೂ ಕೂಡ ಗೌರವವನ್ನು ನೀಡುವಂತಹ, ಖುಷಿಯನ್ನ ಹಂಚಿಕೊಳ್ಳುವಂತಹ, ಮಧುರತೆಯಿಂದ ವ್ಯವಹಾರ ಮಾಡುವಂತಹ ಶುದ್ಧ ಆತ್ಮನಾಗಿದ್ದೇನೆ. ಯಾವುದೋ ಸನ್ನಿವೇಶದಲ್ಲಿ, ಸಂದರ್ಭದಲ್ಲಿ ಆ ಪರಿಸ್ಥಿತಿಗಳ ಪ್ರಭಾವಕ್ಕೆ ಒಳಗಾಗಿ ನಾನು ನನ್ನ ಗುಣಗಳಿಂದ ವಿಮುಖವಾಗಿದ್ದೆ ಅಥವಾ ಮರೆತು ಹೋಗಿ ಏನಾದರೂ ನನ್ನಿಂದ ತಪ್ಪಾಗಿದ್ದರೆ ಆ ತಪ್ಪನ್ನು ನಾನು ಸ್ವೀಕಾರ ಮಾಡ್ತೇನೆ. ಸ್ವಯಂವನ್ನು ಕ್ಷಮೆ ಮಾಡ್ತೇನೆ. ಆ ಪರಿಸ್ಥಿತಿಯನ್ನು ಹೇಗಾದರೂ ಸರಿ ಮಾಡ್ಬೋದಾ, ತಿದ್ದುಪಡಿ ಮಾಡ್ಬೋದಾ, ಅದನ್ನು ಪರಿಶೀಲನೆ ಮಾಡ್ತಾ ಆ ಪರಿಸ್ಥಿತಿಯನ್ನು ಸರಿ ಮಾಡುವಂತಹ ಪ್ರಯತ್ನ ಮಾಡ್ತಾ ಮುಂದೆ ನಡೆಯುವಂತಹ ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ಸದಾ ಪರಿವರ್ತನೆಗೆ ಸಿದ್ಧವಾಗಿರುವಂತಹ, ಯಾವುದೇ ಸಂದರ್ಭದಲ್ಲಿ ಏನೇ ಬದಲಾವಣೆ ಮಾಡಿಕೊಳ್ಬೇಕಾಗಿ ಬಂದರೂ ಸದಾ ರೆಡಿ ಇರುವಂತಹ ಶ್ರೇಷ್ಠ ಆತ್ಮ ನಾನಾಗಿದ್ದೇನೆ. ಪರಿಸ್ಥಿತಿಗಳು, ಸನ್ನಿವೇಶಗಳು ನಡೆದು ಹೋದ್ವು, ಆದರೆ ಈಗ ಆ ತಪ್ಪಿತಸ್ಥ ಭಾವನೆಯಿಂದ ಹೊರಗಡೆ ಬರುವುದರ ಮೇಲೆ ಕೇಂದ್ರೀಕರಿಸ್ತೇನೆ.
ಜ್ಞಾನಪೂರ್ವಕವಾಗಿ ಅರಿವಿನಿಂದ ಕ್ರಮಗಳನ್ನು ಕೈಗೊಳ್ತಾ ಮನಸ್ಸಿನಿಂದ ಆ ಅಪರಾಧಿ ಪ್ರಜ್ಞೆಯನ್ನ, ಭಾವನೆಯನ್ನ ಹೊರಗಡೆ ಹಾಕ್ತಾ ಇದ್ದೀವಿ. ಮನಸ್ಸನ್ನ ಹಗುರ ಮಾಡಿಕೊಳ್ತಾ ಇದ್ದೀವಿ. ಓಂ ಶಾಂತಿ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ, ಸಂದರ್ಭದಲ್ಲಿ ನಮ್ಮಿಂದ ತಪ್ಪಾಗಿ ಹೋಯ್ತು ಅಂತ ಹೇಳ್ಬಿಟ್ಟು ಯಾವುದಾದ್ರೂ guilt ಫೀಲ್ ಕಾಡ್ತಾ ಇತ್ತು ಅಂತಂದ್ರೆ, ಅದರಿಂದ ಹೊರಗಡೆ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ, ಆದ್ರೂ ಕೂಡ ಆಗ್ತಾ ಇಲ್ಲ ಅಂತಂದ್ರೆ, ಅಂತ ಯಾವ್ದಾದ್ರು ಪ್ರಶ್ನೆಗಳಿತ್ತು ಅಂತಂದ್ರೆ ನಮ್ಗೆ ನೀವು ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ಬೋದಾಗಿದೆ. ಇಲ್ಲ ನೇರವಾಗಿ ನೀವು ನಮ್ಮ ಜೊತೆ ಮಾತನಾಡಲು ಇಷ್ಟಪಡ್ತೀರಾ ಅಂತಂದ್ರೆ ಸ್ಕ್ರೀನ್ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ನಮ್ಮ ರಾಜಯೋಗದ ಎಲ್ಲಾ ಸಂಚಿಕೆಗಳು ಈ ಸಂವಿಧಾನ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯ ಇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ತೆ, ಓಂ ಶಾಂತಿ.